ಇದು ಧರ್ಮಣ್ಣನ ಧರ್ಮದ ಮನೆ. ಧರ್ಮದಲ್ಲಿ ನಾನು ಅಧರ್ಮ ಮಾಡಲು ಬಂದಿರುವೆ, ಸೀತಾಳನ್ನು ಒತ್ತೊಯ್ಯಲು. ಸೀತಾ, ಏ ಸೀತಾ, ಬಾರೇ ಹೊರಗೆ.
ಓ ಯಾರು? ಓ ಶಂಕರಣ್ಣ, ಬನ್ನಿ. ನಮ್ಮಣ್ಣ ಹೊರಗಡೆ ಹೋಗಿದ್ದಾರೆ, ಇಷ್ಟರಲ್ಲಿ ಬಂದ್ರು ಬರಬಹುದು.
ಸೀತಾ, ನಿನ್ನ ಅಣ್ಣಂದಿರಿಲ್ಲದ ಸಂದರ್ಭ ನೋಡಿ ಕಾಲಿಟ್ಟಿದ್ದಾನೆ ಈ ಶಂಕರ್. ನೋಡು ಸೀತಾ, ಇಂದು ದೇವೇಂದ್ರನ ಮಂಚದ ರಾಣಿ ನೀನಾಗಲೇಬೇಕು. ಆ ರೂಪ ಲಾವಣ್ಯ ತುಂಬಿದ ಇವಳನ್ನು ಆ ದೇವೇಂದ್ರನಿಗೆ ಹಾಕಲಿ. ಬೇಡ ಬೇಡ, ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದ ಕಾಮುಕರ ಸೇಡಿಗಾಗಿ ಇವಳನ್ನು ಬಿಡಬಾರದು. ಬಾ ಸೀತಾ, ಈ ಶಂಕರನ ತೋಳಿನಲ್ಲಿ ನರ್ತಕಿ ನೀನಾಗು.
ಶಂಕರಣ್ಣ, ನನ್ನ ಮದುವೆ ನನ್ನ ಅಣ್ಣ ಚಂದ್ರುವಿನ ಚಂದ್ರನ ಜೊತೆ ಮಾಡ್ಬೇಕು ಅಂತ ನಿಶ್ಚಿತಾರ್ಥ ಮಾಡಿದ್ದಾರೆ. ಇಂಥ ಸಮಯದಲ್ಲಿ ನನ್ನನ್ನು ಬಲಾತ್ಕಾರ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಮನಸ್ಸಾದ್ರೂ ಹೇಗ್ ಬರುತ್ತೆ ಅಣ್ಣ? ದಯವಿಟ್ಟು ನನ್ನೇನು ಮಾಡ್ಬೇಡ ಅಂತ ನಿನ್ನ ಕಾಲ್ ಬಿದ್ದು ಬೇಡಿಕೊಳ್ತೇನೆ.
ಸೀತಾ, ಕಾಲಿಗೆ ಬಿದ್ದರೆ ಕೇಳುವರಾರು? ಕರುಣೆಯ ಕರಳು ಇರಬಾರದು. ಅಂದು ನನ್ನ ತಂಗಿ ಇದೇ ರೀತಿ ಬಳಲಿರಬಹುದು, ಅಷ್ಟಾದ್ರೂ ಬಿಟ್ಟಿರಕ್ಕಿಲ್ಲ ಕಾಮುಕ. ನನ್ನ ತಂಗಿಯ ಶೀಲಹರಣ ಮಾಡಿದ ಸೇಡಿಗಾಗಿ ನಿನ್ನನ್ನು ಬಿಡಬಾರದು, ಅಪ್ಪಿ ಮುದ್ದಿಸಲೇಬೇಕು. ಬಾ ಸೀತಾ, ಬಾ.
ನಿನ್ನ ತಂಗಿಗೆ ಇಂಥ ಸ್ಥಿತಿ ಬಾ ಬಂದಿದೆ ಎಂದು ತಿಳಿದು ನನಗೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಈ ರೀತಿ ಮಾತನಾಡೋದು ತಪ್ಪಲ್ಲ ಅಣ್ಣ. ಇದು ನಿನಗೆ ಕಳಂಕ ತರುವ ಕುಂದು ತರುತ್ತೆ ಅಣ್ಣ.
ನನ್ನ ಮರ್ಯಾದೆ, ಈ ಶಂಕರನ ಮರ್ಯಾದೆ. ಎಂದು ನನ್ನ ತಂಗಿ ಸತ್ತು ಸ್ವರ್ಗ ಸೇರಿದಳ ಅಂದೇ ಹೋಯಿತು ಈ ಶಂಕರನ ಮರ್ಯಾದೆ. ನೋಡು ಸೀತಾ, ಮರ್ಯಾದೆ ಗಂಜುವ ಏಡಿ ನಾನಲ್ಲ. ಬಾ ಸೀತಾ, ಬಾ.
ಅಣ್ಣನೆಂದು ಅಂಗಲಾಚಿ ಬೇಡಿಕೊಂಡ್ರು ನಿನ್ನಲ್ಲಿ ಕರುಣೆ ಬಾರದೆ. ನೋಡು, ನೀನೇನಾದ್ರೂ ನನ್ನ ಹತ್ರ ಬಂದಿದ್ದೆ ಆದ್ರೆ ನನ್ನನ್ನು ನಾನೇ ಸಾಯಿಸಬೇಕಾಗುತ್ತೆ, ಎಚ್ಚರ.
ಸೀತಾ, ಪೌರುಷದ ಮಾತು ಮಾತನಾಡದಿರು, ಅದು ಎಂದಿಗೂ ಸಾಧ್ಯವಿಲ್ಲ ನನ್ನನ್ನು ಸಾಯಿಸುವುದು. ಈ ಶಂಕರನು ಬಂದ ಮೇಲೆ ಹಿಡಿದ ಕೆಲಸ ಮಾಡಿಕೊಂಡೇ ಮರಳಿ ಹೋಗೋನು. ಮುಗಿಯಿತು ನಿನ್ನ ಬಾಳು, ಈಗ ನನ್ನಿಂದ ಹಾಳು. ಬಾರೇ ಸೀತಾ, ಬಾ. ಸೀತಾ, ಈ ಶಂಕರ ಹಿಡಿದ ಕಾರ್ಯ ಸಾಧಿಸದೆ ಬಿಡುವವನಲ್ಲ. ಅಂತೂ ನಿನ್ನ ಸೌಂದರ್ಯದ ಸವಿಯನ್ನು ಸವಿದು ನಿನ್ನನ್ನು ಹಾಳು ಮಾಡಿದೆ. ಬರುವೆ ಸೀತಾ, ಬರುವೆ.
ದೇವ್ರೆ, ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೇನೆಂದು ನನಗಿಂತ ಪರಿಸ್ಥಿತಿ ತಂದೊಡ್ಡಿದೆಯಪ್ಪ. ಚಂದ್ರುಗೆ ಕೊಟ್ಟು ನನ್ನ ಅಣ್ಣಂದಿರು ಮದುವೆ ಮಾಡ್ಬೇಕು ಅಂತ ನಿಶ್ಚಿತಾರ್ಥ ಮಾಡಿದ್ರು. ಆದ್ರೆ ಈ ವಿಷಯ ಚಂದ್ರನಿಗೆ ಗೊತ್ತಾದ್ರೆ ಅವನು ನನ್ನನ್ನು ಮದುವೆ ಆಗುತ್ತಾನೆ? ಇಲ್ಲ, ನಾಯಿ ಮುಟ್ಟಿದ ಮಡಿಕೆಯಾದ ನನ್ನ ಶೀಲವನ್ನು ಅವನಿಗೆ ಒಪ್ಪಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ, ನನ್ನ ಮನಸ್ಸು ಒಪ್ತಾ ಇಲ್ಲ.
ಈ ಶೀಲವನ್ನು ಕಳೆದುಕೊಂಡ ಮೇಲೆ ನಾನು ಚಂದ್ರಿಗೆ ಹೇಗೆ ಮುಖ ತೋರಿಸಲಿ? ಇಲ್ಲ, ನನ್ನ ಜೀವನವನ್ನೇ ಹಾಳಾಗಿ ಹೋಯಿತು, ನನ್ನ ಜೀವನವನ್ನೇ ಹಾಳಾಗಿ ಹೋಯಿತು.
ಸೀತಾ, ಈಗ ನೀನು ಶೀಲೆಗೆಟ್ಟ ಹೆಣ್ಣು. ಈ ಸಮಾಜದಲ್ಲಿ ಶೀಲವತಿಯಾದ ನೀನು ನಡತೆಗೆಟ್ಟವಳಾಗಿ ಅದು ಹೇಗೆ ತಲೆ ಎತ್ತಿ ತಿರುಗಾಡಲಿ? ಇದು ಹೆಣ್ಣಿನ ಜಾತಿಗೆ ಅವಮಾನ. ಹ್ಞೂ, ಈ ಸಮಾಜದಲ್ಲಿ ಶೀಲೆಗೆಟ್ಟವಳಿಗೆ ಬಾಳಿ ಬದುಕುವಿಯಾ? ಹೇಳು ಸೀತಾ, ಹೇಳು.
ಹಾಗಾದ್ರೆ ನಾನೇನ್ ಮಾಡ್ಲಿ?
ಸೀತಾ, ನೀನು ನಡತೆಗೆಟ್ಟವಳೆಂದು ಮುಗ್ಧ ಅಣ್ಣಂದಿರಿಗೆ ತಿಳಿದರೆ ಅವರ ಹೃದಯಕ್ಕೆ ಆಘಾತವಾಗಬಹುದು. ಹ್ಞೂ, ಏಸಿ ನಿನ್ನ ಮುಖ ಅಣ್ಣಂದಿರಿಗೆ ತೋರಿಸುವೆಯಾ? ಬೇಡ. ಕೊನೆಗೆ ಉಳಿದ ಮರ್ಯಾದೆ ಅಂದರೆ ನೇಣು ಹಗ್ಗದ ಆತ್ಮಹತ್ಯೆ ಒಂದೇ. ಹ್ಞೂ, ಸಿದ್ಧಳಾಗು ನೇಣು ಆತ್ಮಹತ್ಯೆಗೆ.
ಹೌದು, ಈ ಹಾಳು ಮುಖ ನಮ್ಮ ಅಣ್ಣಂದ್ರಿಗೆ ತೋರಿಸೋದು ಬೇಡ. ಅವ್ರು ಬರೋದ್ರೊಳಗಾಗಿ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಬೇಕು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳಬೇಕು.
ತಂಗಿ, ಇದು ಏನಮ್ಮ ನಿನ್ನ ಅವಸ್ಥೆ? ಇಂದು ರಕ್ಷ ಬಂಧನ ದಿನದೆಂದು ನಗ ನಗುತ್ತ ಗೃಹಲಕ್ಷ್ಮಿಯಾಗಿ ಕಾಣಬೇಕಾಗಿದ್ದ ನೀನು ಹಗ್ಗ ಕಟ್ಟಿಕೊಂಡು ನೇಣು ಹಾಕಿಕೊಳ್ಳಲು ಮುಂದಾಗಿರುವೆಯಲ್ಲಮ್ಮ, ನಿನಗೇನಾಯ್ತು ಹೇಳಮ್ಮ ಈ ನಿನ್ನ ಅಣ್ಣಂದ್ರ ಮುಂದೆ?
ಅಣ್ಣ, ಯಾವ ಬಾಯಿಂದ ಹೇಳಲ್ಲ ಅಣ್ಣ, ನನಗ ಬಂದ ಕಷ್ಟ ಏನಿಲ್ಲ ಅಣ್ಣ, ಏನಿಲ್ಲ.
ತಂಗಿ, ನಿನಗಾಗದ ಕಷ್ಟದ ಕಡಲನ್ನು ಈ ನಿನ್ನ ಅಣ್ಣಂದ್ರ ಮುಂದೆ ಹೇಳಮ್ಮ. ಒಂದು ವೇಳೆ ಈ ನಿನ್ನ ಅಣ್ಣಂದ್ರೆ ಏನಾದ್ರೂ ನಿನ್ನ ಮನಸ್ಸಿಗೆ ತಾಪ ಆಗುವಂತೆ ನಡೆದುಕೊಂಡವೇನಮ್ಮ? ಹೇಳಮ್ಮ, ಹೇಳದಿದ್ದರೆ ನಿನ್ನಾಣೆ.
ಏನಂತ ಹೇಳಲ್ಲಣ್ಣ, ಈ ನಿನ್ನ ತಂಗಿ ನೀತಿ ಕೆಟ್ಟವಳಂತ ಹೇಳಲೇನಣ್ಣ. ನೋಡಣ್ಣ, ನಿನ್ನ ಮುಂದೆ ಹೇಳೋದಕ್ಕೆ ನನಗೆ ಭಯವಾಗ್ತಾ ಇದೆ. ನೀನೇ ನನ್ನ ಕೈಯಾರೆ ಒಂದೇ ಒಂದ್ ತೊಟ್ಟು ವಿಷ ಕೊಟ್ಬಿಡಣ್ಣ.
ತಂಗಿ,
ಸಂತೋಷವಾಗಿ ನಿನ್ ಮುಂದೆ ಪ್ರಾಣ ಬಿಟ್ಬಿಡ್ತೀನಿ ಅಣ್ಣ, ಪ್ರಾಣ ಬಿಟ್ಬಿಡ್ತೀನಿ.
ತಂಗಿ, ನೀನ್ ಹೇಳುವ ಮಾತು ನನ್ನ ತಂಗಿ ಅಂತವಳಲ್ಲ. ಸಾಕ್ಷಾತ್ ಸೀತಾದೇವಿ, ಅನ್ನಪೂರ್ಣ, ಅಕ್ಕ ಮಾದೇವಿ ಈ ಧರ್ಮಣ್ಣನ ತಂಗಿ. ನಿನಗೆ ವಿಷ ಕೊಟ್ಟು ವಿಷ ಕಂಠ ನಾನಾಗಲಾರೆನಮ್ಮ. ಆದ್ರೆ ನನ್ನ ತಂಗಿ ಅನಿತಿ ಮಾರ್ಗದತ್ತ ತಿರುಗಿ ನಡತೆಗೆಟ್ಟವಳಾಗಲಾರಳು. ಇದು ಸತ್ಯ ಸಂಗತಿ, ಇದು ಸತ್ಯ ಸಂಗತಿ.
ಸತ್ಯ ಎಲ್ಲಿದೆ ಅಣ್ಣ? ಸತ್ಯ ಸಂಗತಿ ಅಂತೂ ಕಾಲಚಕ್ರ ಹೇಗೆ ತಿರುಗುತ್ತೆ ಹಾಗೆ ತಿರುಗ್ಬೇಕಣ್ಣ. ಅಣ್ಣ, ಇಂದು ನೀವ್ ಯಾರು ಇಲ್ಲದ ಸಮಯದಲ್ಲಿ ಆ ಶಂಕರ ನಮ್ಮ ಮನೆಗೆ ಬಂದು.
ಶಂಕರ್,
ಶಂಕರ್, ಇದೇನಮ್ಮ ನೀನ್ ಹೇಳ್ತಿರುವ ಮಾತು?
ಅಯ್ಯೋ ದುರ್ದೈವವೇ, ಹೇ ದೇವ, ಅಸಹಾಯಕ ಹೆಣ್ಣೊಂದನ್ನು ಶೀಲರಣದಿಂದ ಬಲಾತ್ಕಾರ ಮಾಡ್ತಿರುವಾಗ ಕಂಡು ಕಾಣದಂತೆ ಕಣ್ಮುಚ್ಚಿಕೊಂಡು ಕುಳಿತಿರುವೇನಪ್ಪ ಶ್ರೀಕೃಷ್ಣ ಪರಮಾತ್ಮ. ಹಿಂದೆ ದ್ರೌಪದಿ ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಶ್ರೀಕೃಷ್ಣ ಎಂದು ಕೂಗಿದ ಕ್ಷಣ ಸೀರೆ ಕೊಟ್ಟು ತುಂಬಿದ ಸಭೆಯಲ್ಲಿ ಮಾನ ಕಾಪಾಡಿದ. ಆದರೆ ಆದರೆ ನನ್ನ ತಂಗಿ ಕೂಗಿದಾಗ ಕಾಪಾಡದ ಕಟಕ ನೀನಾದಿ ಅಂತದೆ ನೀನಾದಿಯ. ಶಂಕರ್, ನನ್ನ ತಂಗಿ ಬಾಳೆಂಬ ಬಳ್ಳಿಯ ಚಿಗರನ್ನ ಸೂಟಿ ಹಾಕಿದೆ ಆ ಪಾಪಿ. ಮುಗಿಯಿತು ನಿನ್ನ ಕಥೆ ಈ ಅಶೋಕನ ಕ್ರೋಧಾಗ್ನಿಗೆ.
ಅಶೋಕ, ಅವನು ನಮ್ಮ ತಂಗಿಯ ಬಾಳನ್ನು ಹಾಳು ಮಾಡಿದ ಪಶ್ಚಾತ್ತಾಪಕ್ಕಾಗಿ ಅವನ ಕತೆ ಮುಗಿಸಿದರೆ ಒಡೆದೋದ ಹಾಲು ಮತ್ತೆ ಹಾಲಾಗಬಹುದೇನಪ್ಪ?
ಅಣ್ಣ
ಅದರಂತೆ ಮತ್ತೆ ಶೀಲ ಬರುವುದೇನು? ಇಲ್ಲ, ಅವನ ಕುಡಿದ ಅಮಲಿನಲ್ಲಿ ಕ್ರೂರನಾಗಿ ವರ್ತಿಸಿದರೆ ನಮ್ಮ ತಂಗಿಗೆ ಯಾರೇನು ಮಾಡುವರು? ಇಬ್ಬರು ಅಣ್ಣಂದಿರಿದ್ದರು ನಮ್ಮ ತಂಗಿಯನ್ನು ಕಾಪಾಡದ ಕಟಕರಪ್ಪ ನಾವು ಕಟಕರು.
ಅಣ್ಣ
ಅಣ್ಣ, ನೀವು ಕಟುಕರಲ್ಲ ಅಣ್ಣ, ಇದು ನನ್ನ ದುರ್ವಿಧಿ, ಯಾರೇನು ಮಾಡೋದಕ್ಕಾಗುತ್ತೆ ಅಣ್ಣ? ನನ್ನ ಜೀವನವನ್ನೇ ಹಾಳಾಗಿ ಹೋಯ್ತಣ್ಣ, ಹಾಳಾಗಿ ಹೋಯಿತು.
ತಂಗಿ, ನಿನ್ನ ದುರ್ದೈವಕ್ಕೆ ನಾವೇ ಹೊಣೆಗಾರರಮ್ಮ.
ನಿನಗೆ ಬೇಗ ಮದುವೆ ಮಾಡಿಸಿ ಮಾಂಗಲ್ಯ ಕಟ್ಟಿಸಿದ್ದರೆ ಈ ರೀತಿ ಆಗುತ್ತಿದ್ದಿಲ್ಲಮ್ಮ. ಮನೆಯಲ್ಲಿ ಅರಿಯದ ತರುಣಿಯರಿದ್ದರೆ ಅರಿಯದ ತರುಣರು ಕಾಮದ ಕಣ್ಣು ಹಾಕಿ ಕೇವಲ ಕ್ಷಣಕಾಲದ ಸುಖದ ಜೀವಕ್ಕಾಗಿ ಬೆಳೆಯುವ ಸಸೆಯನ್ನೇ ಮೊಳಕೆಯಲ್ಲಿ ಚೂಟು ಹಾಕುವರಮ್ಮ ಈ ಸಮಾಜದ ದುರ್ನಡತೆಯ ದುಷ್ಟರು.
ತಂಗಿ, ನಿನ್ನ ಮೇಲೆ ನಡೆದ ಈ ಅಮಾಂಗಲ ಒಂದು ಕೆಟ್ಟ ಕನಸೆಂದು ಮರೆತು ಬಿಡಮ್ಮ. ಬಹುಬೇಗ ಚಂದ್ರುವಿನ ಜೊತೆಗೆ.
ಅಣ್ಣ, ಹೀಗೆ ಮಾತನಾಡೋದಕ್ಕೆ ನಿಮ್ಮ ಮನಸ್ಸು ಹೇಗೆ ಒಪ್ಪುತ್ತೆ ಅಣ್ಣ? ಚಂದ್ರು ಹಾಲಿನಂತವನು, ಅಂತವನಿಗೆ ನಾಯಿ ಮುಟ್ಟಿದ ಮಡಿಕೆಯನ್ನು ಮದುವೆ ಮಾಡಿಕೊಡುತ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಣ್ಣ. ಈ ರೀತಿ ಬದುಕೋದಕ್ಕಿಂತ ಆತ್ಮಹತ್ಯೆ ನನಗೆ ಮೇಲಣ್ಣ. ನಾನು ಸಾಯಲೇಬೇಕು, ನಾನು ಸಾಯೋದಕ್ಕೆ ಬಿಟ್ಬಿಡಣ.
ತಂಗಿ, ಆತ್ಮಹತ್ಯೆ ಎಂದು ಮಾತನಾಡದಿರಮ್ಮ ಈ ಧರ್ಮನ ಜನ್ಮ ಇರವರೆಗೂ. ನಿನ್ನ ಮೇಲೆ ಆಣೆ, ನಿನ್ನ ಶೀಲ ಸುರಗೈದ ಸುಂದರನನ್ನು ಕಾಡಿ ಬೇಡಿ ಕೊನೆಗೆ ಕಾಲಿಡಿದಾದರೂ ತರುವೆ ಮದುವೆಯ ಮಂಟಪಕ್ಕೆ.
ಅಣ್ಣ, ಆ ಕುಡುಕನ ಕೂಡ ಕಷ್ಟದ ಕಾರ್ಮೋಡಗಳ ಮಧ್ಯೆ ಕಣ್ಣೀರಿನ ಕಡಲಲ್ಲಿ ಕಲ್ಲಿನ ಗಾಣದಲ್ಲಿ ನೂಕಲು ಸಿದ್ಧವಾದೆ ಅಣ್ಣ, ಸಿದ್ಧವಾದ್ಯ.
ಅಣ್ಣ, ಪಾಲಿಗೆ ಬಂದಿದ್ದೇ ಪಂಚಾಮೃತವನ್ನು ತಿಳಿದುಕೊಂಡು ಸ್ವೀಕರಿಸಬೇಕಣ್ಣ. ಅಣ್ಣ, ನಿನ್ನ ಇಷ್ಟದಂತೆ ನಾನು ಅವರನ್ನೇ ಮದುವೆ ಆಗುತ್ತೇನೆ. ನನ್ನ ಮದುವೆ ಜೊತೆ ಅಶೋಕ್ ಹಾಗೂ ಭಾರತಿ ಜೊತೆ ಮದುವೆ ಮಾಡ್ತೀನಂತ ನನಗೆ ಮಾತು ಕೊಡಣ್ಣ.
ತಂಗಿ, ಇದೇನಮ್ಮ ನೀನು ಹೇಳುತ್ತಿರುವ ಮಾತು? ದೇವೇಂದ್ರನ ಅತ್ತಿಯ ಮಗಳು. ಬೇಡಮ್ಮ, ಬೇಡಮ್ಮ ಸಂಬಂಧ ನಮ್ಮ ಮನೆತನಕ್ಕೆ.
ಅಣ್ಣ, ಬಡ ಭಾರತಿ ಬಹಳ ಒಳ್ಳೆಯವಳು. ಒಬ್ಬರನ್ನೊಬ್ಬರ ಅರ್ಥ ಮಾಡಿಕೊಂಡು ಮನಸ್ಸರೆ ಪ್ರೀತಿಸುತ್ತಿದ್ದೇವೆ. ಪ್ರೀತಿಯ ಕಡಲನ್ನು ಕತ್ತರಿಸಬೇಡಣ, ಕತ್ತರಿಸಬೇಡ.
ನೋಡು ತಮ್ಮ, ನಿನ್ನ ಆಸೆಯಂತೆ ಆಗಲಿ. ಹಿರಿಯನಾದ ನಾನು ಶಂಕರನನ್ನು ಮದುವೆಗೆ ಒಪ್ಪಿಸುತ್ತೀನಿ. ನಾಳೆ ನಡೆಯಲಿ ನಿಮ್ಮಿಬ್ಬರ ಮದುವೆ. ನಾನು ಹೋಗಿ ಶಂಕರನ ಭೇಟಿಯಾಗಿ ಬರುತ್ತೀನಿ.
ಆಯ್ತಣ್ಣ. ತಂಗಿ, ತಂಗಿ, ಈ ವಿಷಯ ಭಾರತಿಗೆ ತಿಳಿಸಿ ಬರುತ್ತೇನಮ್ಮ.
ಆಯ್ತಣ್ಣ, ಹೋಗಿ ಬಾ.
ಸೀತಾ, ಸೀತಾ,
ಬಾರಣ್ಣ.
ಅಣ್ಣ, ಇದು ಏನು ಸೀತಾ, ನನ್ನ ಮುಂಬಾಳಿ ಮಡದಿ ನೀನೇ ಎಂದು ಪ್ರೀತಿಯಿಂದ ಮಲ್ಲಿಗೆ ಹೂವು ತಂದೆ. ಆದರೆ ನೀನು ನನಗೆ ಅಣ್ಣನೆಂದು ಸಂಬೋಧಿಸಿದೆಯಲ್ಲ ಸೀತಾ. ಪ್ರೀತಿಯ ಕಡಲಿಗೆ ಮುಳ್ಳು ಚುಚ್ಚಿದೆಯಲ್ಲ ಸೀತಾ, ಚುಚ್ಚಿದೆಯಲ್ಲ.
ಶಂಕರ್, ಚಂದ್ರು, ಅಂದಿನ ಸವಿ ನೆನಪುಗಳನ್ನೆಲ್ಲ ಮರೆತು ನಿನ್ನನ್ನು ತಂಗಿ ಅಂತ ಸ್ವೀಕರಿಸುವಂತ ನಿನ್ನ ಕಾಲು ಹಿಡಿದು ಕೇಳ್ಕೊಳ್ಳುತ್ತೇನೆ.
ಸೀತಾ, ನಿನ್ನ ಮಾತಿನ ಅರ್ಥವೇ ನನಗೆ ತಿಳಿಯಲಾರದು. ಯಾಕೆ ಸೀತಾ, ಏನಾಗಿದೆ ನಿನಗೆ? ಯಾಕೆ ತಲೆ ಕೆಟ್ಟವಳಂತೆ ಮಾತನಾಡುತ್ತಿರುವೆ?
ನೋಡೋಣ, ನಿಜವನ್ನು ನಿನ್ನ ಮುಂದೆ ನಾನು ಹೇಳುತ್ತೇನೆ. ಇಂದು ಯಾರು ಇಲ್ಲದ ಸಮಯ ನೋಡಿ ಆ ಶಂಕರ ಬಂದು ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ಟಣ್ಣ.
ಶಂಕರ್! ಅಯ್ಯೋ ಪಾಪಿ, ಸೀತಳನ್ನು ನನ್ನ ಸತಿಯನೆಂಬ ಮಾಡಿಕೊಳ್ಳಬೇಕೆಂಬ ಆಸೆ ಮಣ್ಣು ಪಾಲ ಮಾಡಿದಿ. ಸೀತಾ, ಆದರೆ ಏನಾಯಿತು? ಆದ ಘಟನೆ ಮರೆತು ನನ್ನನ್ನು ಮದುವೆ ಆಗಲೇಬೇಕು.
ಅಣ್ಣ, ಈ ಜನ್ಮದಲ್ಲಿ ಅದು ಸಾಧ್ಯವಿಲ್ಲ. ಯಾಕೆಂದ್ರೆ ನಾಯಿ ಮುಟ್ಟಿದ ಮಡಿಕೆಯನ್ನು ದೇವರಂತ ಇರೋ ನಿನಗೆ ನಾನು ಒಪ್ಪಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನನ್ನ ಅಣ್ಣ ಅವನ ಜೊತೆ ಮದುವೆ ಮಾಡ್ಬೇಕು ಅಂತ ನಿಶ್ಚಿತಾರ್ಥದ ಬಗ್ಗೆ ಮಾತನಾಡೋದಕ್ಕೆ ಹೋಗಿದ್ದಾರೆ. ನನ್ನನ್ನು ಮರ್ತು ಬಿಡು, ತಂಗಿ ಅಂತ ಕರೆದು ಬಿಡು ಸಾಕು.
ತಂಗಿ ತಂಗಿ, ವಿಧಿ ಆಟ ಬಲ್ಲವರು ಯಾರಮ್ಮ? ಅಂತೂ ಈ ತಪ್ಪಲಿಯ ಸೋದರಿ ನೀನಾದೆ. ತೆಗೆದುಕೋ ತಂಗಿ, ಹೂ ಮುಡಿದುಕೋ, ಊಟ ಮಾಡೋಣ ನಡಿ.